Hi, welcome to Sahana GK story. ಯಾರೆಲ್ಲ ಚಾನಲ್ಗೆ ಹೊಸದಾಗಿ ಬಂದಿದ್ದೀರೋ ಪ್ಲೀಸ್ ಚಾನಲ್ನ SUBSCRIBE ಮಾಡ್ಕೊಳ್ಳಿ. ಕತೆ ತುಂಬಾ ಚೆನ್ನಾಗಿದೆ, ಕೊನೆವರೆಗೂ ಕೇಳಿ.
ಹಾಯ್, ನಾನು ನಿಮ್ಮ ಸ್ವಪ್ನ, ಹೊಸ ಕತೆ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಕುಡುಕ ಕಂಡ ಸುಖ ಕೊಡಲಿಲ್ಲ ಅಂತ ಟ್ಯೂಷನ್ಗೆ ಬರ್ತಾ ಇದ್ದಂತಹ ಹುಡುಗರ ಜೊತೆ ಸುಖ ಪಡೆದುಕೊಂಡ ಟೀಚರ್. ಸೋ ಕತೆ ಹೇಗಿದೆ ಅಂತ ತಿಳ್ಕೋಬೇಕು ಅಂದ್ರೆ ಸ್ಕಿಪ್ ಮಾಡದೆ ಕೊನೆ ತನಕ ಕತೆ ಕೇಳಿಸಿಕೊಳ್ಳಿ. ಸಖತ್ತಾಗಿದೆ ಕತೆ, ಓಕೆನಾ? ಮೋನಿಕಾ ಟೀಚರ್ ಆಗಿದ್ದು ಮನೆಯಲ್ಲೇನೆ ಟ್ಯೂಷನ್ ಕ್ಲಾಸ್ ಹೇಳ್ತಿರ್ತಾಳೆ. ಹೀಗಿರುವಾಗ ಒಬ್ಬ ಅಪ್ಪ ಪರಿಚಿತ ವ್ಯಕ್ತಿಯವಳಿಗೆ ಕಾಲ್ ಮಾಡಿ ನನಗೆ ಗುಡ್ ಮಾರ್ನಿಂಗ್ ಹೇಳಲ್ವಾ ಅಂತ ಕೇಳ್ತಾನೆ. ಆಗ ಮೋನಿಕಾ, ನೀನು ಯಾರು? ನಾನು ನಿನ್ನನ್ನ ಈಗಲೇ ನೋಡ್ಬೇಕು, ನನಗೆ ವಿಡಿಯೋ ಕಾಲ್ ಮಾಡು ಅಂತ ಹೇಳ್ತಾಳೆ. ಆಗ ಆ ವ್ಯಕ್ತಿ, ಅದೇನು ಬೇಡ, ಆದಷ್ಟು ಬೇಗ ನಾನೇ ನಿನ್ನ ಕಣ್ಣೆದುರಿಗೆ ಬರ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾನೆ. ನಂತರ ಟ್ಯೂಷನ್ ಟೈಮ್ ಆಗಿ ಅಜಯ್, ಕಿರಣ್ ಹಾಗೂ ರಾಹುಲ್ ಎಂಬ ಹುಡುಗರು ಅಲ್ಲಿಗೆ ಬರ್ತಾರೆ. ಆಗ ಮೋನಿಕಾ ಟಿಫನ್ ಮಾಡ್ತಾ ಇರ್ತಾಳೆ. ಅವಳಿಗೆ ಒಳಗಡೆ ಕೂತ್ಕೊಳ್ಳಿ ಅಂತ ಹೇಳ್ತಾಳೆ. ನಂತರ ಅದೇ ಸಮಯಕ್ಕೆ ಮೋನಿಕಾಳ ಗಂಡ ರವಿ ಅಲ್ಲಿಗೆ ಬಂದು ನನಗೆ ಡ್ರಿಂಕ್ಸ್ ಮಾಡೋದಕ್ಕೆ ಹಣ ಕೊಡು ಅಂತ ಮೋನಿಕಾಗೆ ಹೇಳ್ತಾನೆ. ಆಗ ಮೋನಿಕಾ ನನ್ನ ಹತ್ತಿರ ಇಲ್ಲ ಅಂತ ಹೇಳ್ತಾಳೆ. ಆಗ ಕೋಪಗೊಂಡಂತಹ ರವಿ ಅವಳನ್ನ ಹೊಡೆದು ಅಲ್ಮೆರಾದಲ್ಲಿದ್ದ ಹಣವನ್ನು ತೆಗೆದುಕೊಂಡು ಅಲ್ಲಿಂದ ಹೊರಡುತ್ತಾನೆ. ಟ್ಯೂಷನ್ಗೆ ಬಂದಂತಹ ಹುಡುಗರು ಅದೆಲ್ಲವನ್ನು ನೋಡಿ ಶಾಕ್ ಆಗಿ ಇವತ್ತು ರಜೆಯಾಗಬಹುದು ಅಂತ ಮಾತಾಡಿಕೊಳ್ಳುತ್ತಾರೆ. ಆಗ ಅಲ್ಲಿಗೆ ಬಂದಂತಹ ಮೋನಿಕಾ ಯಾವ ರಜೆನೂ ಇಲ್ಲ ಅಂತ ಅವರಿಗೆ ಪಾಠಗಳನ್ನು ಮಾಡೋದಕ್ಕೆ ಶುರು ಮಾಡ್ತಾಳೆ. ಅಜಯ್ ಮೋನಿಕಾಳನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ತಾ ರಾಹುಲ್ಗೆ ಸನ್ನೆ ಮಾಡ್ತಾನೆ. ನಂತರ ಮೋನಿಕಾ ಆಚೆ ಹೋಗ್ತಾಳೆ. ಆಗ ಅಜಯ್, ಮೋನಿಕಾ ಮೇಡಮ್ ಸೂಪರ್ ಆಗಿದ್ದಾಳೆ, ನಾನು ಒಂದಿಲ್ಲೊಂದು ದಿನ ಅವಳನ್ನ ನನ್ನವಳನ್ನಾಗಿಸಿಕೊಳ್ಳದೆ ಬಿಡೋದೇ ಇಲ್ಲ ಅಂತ ಹೇಳ್ತಾನೆ. ಆಗ ಅದನ್ನ ಕೇಳಿ ಕಿರಣ್ಗೆ ಕೋಪ ಬರುತ್ತೆ. ನಂತರ ಮೋನಿಕಾ ಖುಷಿಯಾಗಿ ಅವರಿಗೆ ಸ್ಮೈಲ್ ಕೊಡ್ತಾ ತನ್ನ ಮೈಮಾಟವನ್ನು ತೋರಿಸ್ತಾಳೆ. ಅದರಿಂದ ಅಜಯ್ಗೆ ಮತ್ತಷ್ಟು ಖುಷಿಯಾಗುತ್ತೆ. ನಂತರ ರಾತ್ರಿ ಅಪರಿಚಿತ ವ್ಯಕ್ತಿ ಮತ್ತೆ ಮೋನಿಕಾಗೆ ಕಾಲ್ ಮಾಡಿ ಈಗ ನೀನು ತುಂಬಾ ಸುಂದರವಾಗಿ ಕಾಣಿಸ್ತಾ ಇದ್ದೀಯಾ ಅಂತ ಹೇಳ್ತಾನೆ. ಆಗ ಶಾಕ್ ಆದಂತಹ ಮೋನಿಕಾ, ನೀನಾ? ನೀನು ಎಲ್ಲಿದ್ದೀಯಾ? ಎಲ್ಲಿಂದ ನನ್ನನ್ನು ನೋಡ್ದೆ? ನೀನೀಗ ಇಲ್ಲೇ ಇದ್ರೆ ನನ್ನನ್ನು ಮೀಟ್ ಆಗೋದಕ್ಕೆ ಬಾ ಅಂತ ಕೇಳಿಕೊಳ್ಳುತ್ತಾಳೆ. ನಂತರ ಎಲ್ಲ ಲೈಟ್ಸ್ ಆಫ್ ಆಗುತ್ತೆ. ಆಗ ಅಲ್ಲಿಗೆ ಬಂದ ಆ ವ್ಯಕ್ತಿ ಮೋನಿಕಾಳನ್ನ ತಪ್ಪಿಸಿಕೊಂಡು ಮುದ್ದಾಡೋದಕ್ಕೆ ಶುರು ಮಾಡ್ತಾನೆ. ಆಗ ಮೋನಿಕಾಗೆ ಮಜಾ ಬರೋದಕ್ಕೆ ಶುರುವಾಗುತ್ತೆ. ನಂತರ ಆ ವ್ಯಕ್ತಿ ಅರ್ಧದಲ್ಲೇ ಆಕೆಯನ್ನು ಬಿಟ್ಟು ಓಡಿ ಹೋಗ್ತಾನೆ. ಮೋನಿಕಾ ಆತನ ಸ್ಪರ್ಶವನ್ನು ನೆನೆಸಿಕೊಳ್ಳುತ್ತಾ ಮಜಾ ತಗೊಂಡು, ಆ ವ್ಯಕ್ತಿ ಯಾರು? ನನ್ನ ಆಸೆಗಳನ್ನೆಲ್ಲ ಮತ್ತೆ ಎಚ್ಚರಗೊಳಿಸಿ ಹೋದ್ನಲ್ಲ, ಅವನು ಅಜಯ್ ಆಗಿರಬೇಕು ಅಂತ ಯೋಚಿಸುತ್ತಾಳೆ.
ಅಂದುಕೊಳ್ಳುತ್ತಾಳೆ. ನಂತರ ಮರುದಿನ ಮೋನಿಕಾ ಅಜಯ್ ಇರಬಹುದು ಅಂತ ಅಂದುಕೊಂಡು ಅವನನ್ನು ನೋಡಿದ್ರೆ ಅಜಯ್ ಕೂಡ ಅವಳಿಗೆ ಸ್ಮೈಲ್ ಕೊಟ್ಟು ಹೋಗ್ತಾನೆ. ಮತ್ತೆ ಅವತ್ತಿನ ರಾತ್ರಿ ಮೋನಿಕಾ ಚೆನ್ನಾಗಿ ರೆಡಿ ಆಗ್ತಾಳೆ. ಆಗ ಅಲ್ಲಿಗೆ ಬಂದಂತಹ ರವಿ ಅವಳ ಮೇಲೆ ಬಲಾತ್ಕಾರ ಮಾಡೋದಕ್ಕೆ ನೋಡ್ತಾನೆ. ಆಗ ಮೋನಿಕಾಗೆ ಮೊದಲು ಬೇಡ ಅನಿಸಿದರೂ ನಂತರ ಸ್ನಾಗ್ತಾಳೆ. ಆದರೆ ರವಿ ಅವಾಗ ನಿದ್ರೆಗೆ ಜಾರಿ ಬಿಡ್ತಾನೆ. ಮೋನಿಕಾಗೆ ಮತ್ತೆ ನಿರಾಸೆ ಆಗುತ್ತೆ. ಅದೇ ಸಮಯಕ್ಕೆ ಆ ಅಪರಿಚಿತ ವ್ಯಕ್ತಿ ಮತ್ತೆ ಮೋನಿಕಾಗೆ ಕಾಲ್ ಮಾಡ್ತಾನೆ. ಆಗ ಮೋನಿಕಾ, ನಾನು ಈಗಲೇ ನಿನ್ನನ್ನ ಮೀಟ್ ಆಗ್ಬೇಕು ಅಂತ ಹೇಳ್ತಾಳೆ. ಆಗ ಆ ವ್ಯಕ್ತಿ, ಹಾಗಾದ್ರೆ ನಾನು ಈಗಲೇ ನಿನ್ನ ಮುಂದೆ ಬರ್ತೀನಿ, ಆದ್ರೆ ನೀನು ನಿನ್ನನ್ನ ನನಗೆ ಒಪ್ಪಿಸಬೇಕು ಅಂತ ಕಂಡೀಷನ್ ಹಾಕ್ತಾನೆ. ಅವಾಗ ಮೋನಿಕಾ ಆಯ್ತು ಬಾ ಅನ್ನೋದೇ ತಡ ಕಿರಣ್ ಅಲ್ಲಿಗೆ ಬರ್ತಾನೆ. ಆಗ ಮೋನಿಕಾ ಆ ವ್ಯಕ್ತಿ ಕಿರಣ್ ಅಂತ ಗೊತ್ತಾಗಿ ಶಾಕ್ ಆಗ್ತಾಳೆ. ಕಿರಣ್ ಅವಳನ್ನ ತಪ್ಪಿಕೊಂಡು ಅವಳ ಜೊತೆ ಅಲ್ಲೇ ಸ್ವರ್ಗ ಸುಖ ಕಂಡು, ನಾನು ನಿಮ್ಮನ್ನ ಮೊದಲಿನಿಂದಲೂ ಲವ್ ಮಾಡ್ತಿದ್ದೆ, I love you ಅಂತ ಹೇಳ್ತಾನೆ. ಆಗ ಮೋನಿಕಾ ಕೂಡ ಅವನನ್ನ ಅಕ್ಸೆಪ್ಟ್ ಮಾಡಿಕೊಂಡು ಮರುದಿನ ಟ್ಯೂಷನ್ ಕ್ಲಾಸಲ್ಲಿ ಕಿರಣ್ ಅನ್ನ ಟಚ್ ಮಾಡ್ತಾ ಸ್ಮೈಲ್ ಕೊಡ್ತಾಳೆ. ಆಗ ಅಜಯ್ ಹಾಗೂ ರಾಹುಲ್ ಅವರಿಬ್ಬರನ್ನು ನೋಡಿ ಶಾಕ್ ಆಗುತ್ತೆ. ನಂತರ ಕ್ಲಾಸ್ ಮುಗಿದ ಮೇಲೆ ಕಿರಣ್ ವಾಪಸ್ ಮೋನಿಕಾಳ ಮನೆಗೆ ಬಂದು ಅವಳ ಜೊತೆ ಸ್ವರ್ಗ ಸುಖ ಕಾಣೋದಕ್ಕೆ ಶುರು ಮಾಡ್ತಾನೆ. ಆಗ ರವಿ ಅವರಿಬ್ಬರನ್ನು ನೋಡಿ ಶಾಕ್ ಆಗಿ ಕಿರಣ್ ಅನ್ನ ಹೊಡೆಯೋ ಹೋಗ್ತಾನೆ. ಕಿರಣ್ ತಪ್ಪಿಸಿಕೊಂಡು ಓಡಿ ಹೋಗ್ತಾನೆ. ಆಗ ರವಿ, ನನ್ನ ಬೆನ್ನಿಂದೆ ಇಂತಹ ಕೆಲಸ ಮಾಡ್ತಿದ್ದೀಯಾ ಅಂತ ಮೋನಿಕಾಳನ್ನ ಕೊಲ್ಲೋದಕ್ಕೆ ನೋಡ್ತಾನೆ. ಆಗ ಮೋನಿಕಾ, ನಿನಗೆ ಕುಡಿಯೋದಕ್ಕೆ ಹಣ ಬೇಕೋ ಬೇಡವೋ? ನನ್ನನ್ನ ನನ್ನ ಪಾಡಿಗೆ ಬದುಕೋದಕ್ಕೆ ಬಿಟ್ಬಿಟ್ರೆ ನಾನು ಸಾಯೋವರೆಗೂ ನಿನ್ನ ಖರ್ಚನ್ನು ನೋಡಿಕೊಳ್ಳುತ್ತೇನೆ ಅಂತ ಹೇಳ್ತಾಳೆ. ಆಗ ರವಿ ಅವಳ ಮಾತಿಗೆ ಒಪ್ಪಿಕೊಂಡು ಅವಳನ್ನ ಹಾಗೆ ಬಿಟ್ಟು ಹೊರಟು ಹೋಗ್ತಾನೆ. ಮರುದಿನ ಮೋನಿಕಾ ಕಿರಣ್ಗೆ ಕಾಲ್ ಮಾಡಿ ಮನೆಗೆ ಬಾ ಅಂತ ಹೇಳ್ತಾಳೆ. ಆಗ ಕಿರಣ್ ನಾನು ಬರಲ್ಲ ಅಂತ ಹೇಳ್ತಾನೆ. ಆಗ ಮೋನಿಕಾ, ಇಲ್ಲಿ ಏನು ಪ್ರಾಬ್ಲಮ್ ಆಗಲ್ಲ, ನಾನು ರವಿ ಜೊತೆ ಮಾತಾಡಿದೀನಿ ಬಾ ಅಂತ ಹೇಳ್ತಾಳೆ. ನಂತರ ಕಿರಣ್ ಕ್ಲಾಸ್ಗೆ ಅಂತ ಅಲ್ಲಿಗೆ ಬರ್ತಾನೆ. ಆಗ ರವಿ ಆತನಿಗೆ ಒಳಗಡೆ ಹೋಗುವಂತೆ ಹೇಳ್ತಾನೆ. ಆಗ ಕಿರಣ್ಗೆ ಖುಷಿಯಾಗುತ್ತೆ. ಮೋನಿಕಾಳ ಕ್ಲಾಸ್ಗೆ ಟೀನಾ ಅನ್ನುವ ಮತ್ತೊಬ್ಬಳು ಸ್ಟೂಡೆಂಟ್ ಜಾಯಿನ್ ಆಗಿರುತ್ತಾಳೆ. ಆಗ ಮೂರು ಜನರಿಗೂ ಅವಳ ಮೇಲೆ ಕಣ್ಣು ಬಿದ್ದಿರುತ್ತೆ. ಟೀನಾಗೆ ಕಿರಣ್ ಇಷ್ಟವಾಗಿ ಅವನ ಹತ್ತಿರ ನೋಟ್ಸ್ ಕೇಳೋ ನೆಪದಲ್ಲಿ ನಿನಗೆ ಯಾರಾದರೂ ಗರ್ಲ್ ಫ್ರೆಂಡ್ಸ್ ಇದ್ದಾರಾ ಅಂತ ಕೇಳ್ತಾಳೆ. ಆಗ ಕಿರಣ್ ಇಲ್ಲ ಅಂತ ಹೇಳ್ತಾನೆ. ಆಗ ಖುಷಿಯಾದ ಟೀನಾ ಆತನನ್ನ ಪಾರ್ಕ್ಗೆ ಕರ್ಕೊಂಡು ಹೋಗ್ತಾಳೆ. ಮೋನಿಕಾ ಕಿರಣ್ಗೆ ಕಾಲ್ ಮಾಡ್ತಾಳೆ. ನಂತರ ಮರುದಿನ ಕಿರಣ್ ಮೋನಿಕಾಳ ಕ್ಲಾಸಿಗೆ ಹೋಗ್ತಾನೆ. ಮೋನಿಕಾ ಅವನ ಜೊತೆ ಮುದ್ದು ಮಾಡೋದಕ್ಕೆ ಶುರು ಮಾಡ್ತಾಳೆ. ಉಳಿದ ಸ್ಟೂಡೆಂಟ್ಸ್ ಅಲ್ಲಿಗೆ ಬಂದು ಬಿಡ್ತಾರೆ. ಅವರಿಬ್ಬರಿಗೂ ಡಿಸ್ಟರ್ಬ್ ಆಗುತ್ತೆ. ನಂತರ ಮರುದಿನ ಟೀನಾ ಕಿರಣ್ಗೆ ಲವ್ ಲೆಟರ್ ಕೊಟ್ಟು ಪ್ರಪೋಸ್ ಮಾಡ್ತಾಳೆ.
ಆಗ ಖುಷಿಯಾದ ಕಿರಣ್ ಅವಳನ್ನು ತಪ್ಪಿಕೊಳ್ಳುತ್ತಾನೆ. ಅಜಯ್ ಹಾಗೂ ರಾಹುಲ್ ಅವರಿಬ್ಬರನ್ನು ನೋಡಿ ಶಾಕ್ ಆಗ್ತಾರೆ. ನಂತರ ಕಿರಣ್ ಟೀನಾಳನ್ನು ತನ್ನ ರೂಮಿಗೆ ಕರೆದುಕೊಂಡು ಹೋಗಿ ಸ್ವರ್ಗಸುಖ ಕಾಣುತ್ತಾನೆ. ಆಮೇಲೆ ಕೆಲವು ದಿನಗಳ ನಂತರ ಕಿರಣ್ ಹಾಗೂ ಟೀನಾ ಇಬ್ಬರೂ ಪದೇ ಪದೇ ಟ್ಯೂಷನ್ ಕ್ಲಾಸ್ ಮಿಸ್ ಮಾಡ್ತಾ ಇರ್ತಾರೆ. ಆಗ ಮೋನಿಕಾ ಕಿರಣ್ಗಾಗಿ ವೇಟ್ ಮಾಡ್ತಾ ಇರ್ತಾಳೆ. ಅಜಯ್ ಹಾಗೂ ರಾಹುಲ್ ಕಿರಣ್ ಹಾಗೂ ಟೀನಾಳ ಅಫೇರ್ ಬಗ್ಗೆ ಮೋನಿಕಾಗೆ ಹೇಳಿಬಿಡ್ತಾರೆ. ಆಗ ಮೋನಿಕಾ ಅಪ್ಸೆಟ್ ಆಗಿ ಅಜಯ್ ಹಾಗೂ ರಾಹುಲ್ಗೆ ಮರೆಗೆ ಹೋಗುವಂತೆ ಹೇಳ್ತಾಳೆ. ನಂತರ ಮರುದಿನ ಟೀನಾ ಕಿರಣ್ಗಾಗಿ ಪಾರ್ಕ್ನಲ್ಲಿ ವೇಟ್ ಮಾಡ್ತಾ ಇರ್ತಾಳೆ. ಕಿರಣ್ ತುಂಬಾ ಲೇಟಾಗಿ ಅಲ್ಲಿಗೆ ಬರ್ತಾನೆ. ಆಗ ಟೀನಾ ಅವನ ಮೇಲೆ ಕೋಪಗೊಂಡು ನಿಂತುಕೊಳ್ತಾಳೆ. ಆಗ ಕಿರಣ್ ತನ್ನ ಫೋನ್ ಅವಳ ಹತ್ರ ಬಿಟ್ಟು ಅವಳಿಗೆ ಐಸ್ ಕ್ರೀಮ್ ತರೋದಕ್ಕೆ ಹೋಗ್ತಾನೆ. ಅಷ್ಟರಲ್ಲಿ ಕಿರಣ್ ಫೋನ್ಗೆ ಮೋನಿಕಾ ಪದೇ ಪದೇ ಕಾಲ್ ಮಾಡ್ತಿರ್ತಾಳೆ. ಟೀನಾ ನಂಬರ್ ನೋಡಿ, ಈ ನಂಬರ್ ಯಾರದು, ಇವರು ಯಾಕೆ ನಿನಗೆ ಪದೇ ಪದೇ ಕಾಲ್ ಮಾಡ್ತಿದ್ದಾರೆ ಅಂತ ಕಿರಣ್ಣನ್ನು ಕೇಳ್ತಾಳೆ. ಆಗ ಕಿರಣ್ ನನ್ನ ಫ್ರೆಂಡ್ ಅಂತ ಹೇಳ್ತಾನೆ. ಅವನ ಫೋನಿಗೆ ಆಗಲೇ ಸಾಕಷ್ಟು ಮೆಸೇಜ್ ಬಂದಿರುತ್ತೆ. ಟೀನಾ, ಸರಿ ನಿನ್ನ ಫೋನ್ ಅನ್ಲಾಕ್ ಮಾಡಿಕೊಡು, ನಾನು ನಿನ್ನ ಮೆಸೇಜ್ಗಳನ್ನು ನೋಡ್ಬೇಕು ಅಂತ ಹೇಳ್ತಾಳೆ. ಆಗ ಕಿರಣ್ ಎಲ್ಲಾ ಮೆಸೇಜ್ಗಳನ್ನು ಡಿಲೀಟ್ ಮಾಡಿಬಿಡ್ತಾನೆ. ಟೀನಾ, ನೀನು ಯಾಕೆಲ್ಲ ಮೆಸೇಜ್ಗಳನ್ನು ಡಿಲೀಟ್ ಮಾಡ್ದೆ? ನಿನಗೆ ಬೇರೆ ಯಾರೊಂದಿಗೋ ಸಂಬಂಧ ಇದೆ, ನೀನು ನನಗೆ ಸುಳ್ಳು ಹೇಳ್ತಿದ್ದೀಯಾ ಅಂತ ಕೇಳ್ತಾಳೆ. ಆಗ ಕಿರಣ್, ಸಾರಿ, ನಾನು ನಿನ್ನಿಂದ ಒಂದು ವಿಷಯ ಬಚ್ಚಿಟ್ಟು ಬಿಟ್ಟಿದ್ದೆ. ನನಗೆ ಒಂದು ವರ್ಷದ ಹಿಂದೆ ಒಬ್ಬಳು ಗರ್ಲ್ ಫ್ರೆಂಡ್ ಇದ್ಲು. ನಾನು ಅವಳ ಜೊತೆಗೆ ಬ್ರೇಕಪ್ ಕೂಡ ಮಾಡ್ಕೊಂಡಿದ್ದೀನಿ. ಆದರೆ ಅವಳು ನನ್ನನ್ನು ಬಿಡ್ತಾ ಇಲ್ಲ. ನೀನು ಏನೂ ಚಿಂತೆ ಮಾಡಬೇಡ, ನಾನು ಆದಷ್ಟು ಬೇಗ ಅವಳನ್ನು ನನ್ನಿಂದ ದೂರ ಮಾಡ್ತೀನಿ ಅಂತ ಹೇಳ್ತಾನೆ. ಅದನ್ನು ಕೇಳಿ ಟೀನಾ ಕಿರಣ್ಣನ್ನು ತಬ್ಬಿಕೊಳ್ಳುತ್ತಾಳೆ. ಕಿರಣ್, ನನಗೆ ಟೀನಾ ಬೇಕು, ಹೇಗಾದ್ರೂ ಮಾಡಿ ಮೋನಿಕಾ ಜೊತೆ ಬ್ರೇಕ್ ಅಪ್ ಮಾಡಿಕೊಳ್ಳಲೇಬೇಕು ಅಂತ ಥಿಂಕ್ ಮಾಡಿ ಮೋನಿಕಾ ಹತ್ರ ಹೋಗಿ ತನ್ನ ಹಾಗೂ ಟೀನಾಳ ರಿಲೇಶನ್ಶಿಪ್ ಬಗ್ಗೆ ಮೋನಿಕಾಗೆ ತಿಳಿಸಿ, ಇನ್ಮೇಲೆ ನನಗೆ ನಿನ್ನ ಜೊತೆ ಇರೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾನೆ. ಆಗ ಶಾಕ್ ಆದಂತಹ ಮೋನಿಕಾ, ಬೇಕಾದಾಗ ಯೂಸ್ ಮಾಡಿ ಬಿಸಾಕೋದಕ್ಕೆ ನಾನೇನು ಆಟದ ಸಾಮಾನಲ್ಲ, ನೀನೇನಾದ್ರೂ ನನ್ನನ್ನ ಬಿಟ್ರೆ ನಾನು ನಮ್ಮಿಬ್ಬರ ವಿಡಿಯೋನ ವೈರಲ್ ಮಾಡ್ಬಿಡ್ತೀನಿ ಅಂತ ಹೆದರಿಸುತ್ತಾಳೆ. ಆಗ ಕಿರಣ್, ನೀನು ಏನು ಬೇಕಾದರೂ ಮಾಡ್ಕೋ, ನಾನು ಹೆದರೋದಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡುತ್ತಾನೆ. ಅದರಲ್ಲಿಂದ ಕೋಪಗೊಂಡಂತಹ ಮೋನಿಕಾ ತನ್ನ ಹಾಗೂ ಕಿರಣ್ ಪ್ರೈವೇಟ್ ವಿಡಿಯೋವನ್ನ ಟೀನಾ, ಅಜಯ್ ಹಾಗೂ ರಾಹುಲ್ಗೆ ಸೆಂಡ್ ಮಾಡಿಬಿಡ್ತಾಳೆ. ಅದನ್ನು ನೋಡಿ ಎಲ್ಲರೂ ಶಾಕ್ ಆದರೂ ಟೀನಾ ಮಾತ್ರ ಕಿರಣ್ನು ಹೊಡೆದು, ನೀನೊಬ್ಬ ದೊಡ್ಡ ಚೀಟರ್ ಇದ್ದೀಯಾ ಅಂತ ಅವನ ಜೊತೆ ಬ್ರೇಕ್ ಅಪ್ ಮಾಡಿಕೊಳ್ಳುತ್ತಾಳೆ.
ಆಗ ಮೋನಿಕಾ ಮೇಲೆ ಕೋಪಗೊಂಡಂತಹ ಕಿರಣ್ ಅವಳ ಹತ್ತಿರ ಹೋಗ್ತಾನೆ. ಆಗ ಮೋನಿಕಾ, ಕೊನೆಗೂ ನೀನು ಇಲ್ಲಿಗೆ ಬಂದ್ಬಿಟ್ಟೆ, ಇನ್ಮೇಲೆ ನಾವಿಬ್ಬರೇ ಬೇಗ ಬೇರೆ ಸಿಟಿಗೆ ಹೋಗಿ ಕೂಡಿ ಬಾಳೋಣ ಅಂತ ಕಿರಣ್ಗೆ ಹೇಳ್ತಾಳೆ. ಆಗ ಕಿರಣ್ ಅವಳನ್ನ ನೈಫ್ನಿಂದ ಇರಿದು ಕೊಲೆ ಮಾಡಿ, ನಾನು ನಮ್ಮಿಬ್ಬರ ನಡುವೆ ಇದ್ದಂತಹ ಮೋನಿಕಾಳನ್ನ ಕೊಲೆನೇ ಮಾಡ್ಬಿಟ್ಟೆ ಅಂತ ಟೀನಾಗೆ ಕಾಲ್ ಮಾಡಿ ಹೇಳ್ತಾನೆ. ಅದನ್ನು ಕೇಳಿ ಶಾಕ್ ಆದಂತಹ ಟೀನಾ ಪೊಲೀಸರೊಂದಿಗೆ ಅಲ್ಲಿಗೆ ಬಂದು ಕಿರಣ್ನು ಅರೆಸ್ಟ್ ಮಾಡಿಸುತ್ತಾಳೆ. ಸೊ ಕತೆ ಇಲ್ಲಿಗೆ ಮುಗಿಯುತ್ತೆ. ಕತೆ ಬಗ್ಗೆ ನಾನಂತೂ ಏನು ಹೇಳಲ್ಲ, ನಿಮಗೇನು ಅನ್ನಿಸ್ತು ಅಂತ ನೀವೇ ಹೇಳ್ಬೇಡಿ ಕಮೆಂಟ್ ಸೆಕ್ಷನ್ನಲ್ಲಿ, ಓಕೆನಾ? ಓಕೆ, ಹೇಗೆ ಅನ್ನಿಸ್ತು? ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಯಾರಾದ್ರೂ ಹೊಸಬ್ರು ನನ್ನ ಚಾನೆಲ್ನಲ್ಲಿ ಈ ಸ್ಟೋರೀಸ್ ನೋಡ್ತಾ ಇದ್ರೆ SUBSCRIBE ಮಾಡ್ಕೊಂಡು ಪಕ್ಕದಲ್ಲಿರುವಂತಹ BELL ICON ಕ್ಲಿಕ್ ಮಾಡಿಕೊಳ್ಳಿ. ನಾನು ಯಾವುದೇ ಸ್ಟೋರಿ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ಮತ್ತೊಮ್ಮೆ ಮೀಟ್ ಮಾಡೋಣ ಮತ್ತೊಂದು ಇಂಟರೆಸ್ಟಿಂಗ್ ಆಗಿರುವಂತಹ ಸ್ಟೋರಿ ಜೊತೆಗೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ತೆ.